ಬಿಜೆಪಿಯವರಿಗೆ ಡಿ ಕೆ ಮುಟ್ಟ ತಾಕತ್ತು ಇಲ್ಲ ಕಣ್ರು ಸ್ಟಾರ್ಟ್ ಮಾಡಿದ್ದಾರೆ ಇವರು ಎಲ್ಲ ಕಣ್ರು ಪಾದಯಾತ್ರೆ ಯಾಕೆ ಮಾಡ್ತಿದಾರೆ ಅವ್ರಿಗೂ ಗೊತ್ತಿಲ್ಲ ಯಡಿಯೂರಪ್ಪನವ್ರ ಮಗ ಅನ್ನೋ ಎಲಿಜಿಬಿಲಿಟಿ ಬಿಟ್ರೆ ಮತ್ತೆ ಯಾವ ಎಲಿಜಿಬಿಲಿಟಿ ಇದೆ ಸರ್ ನಿಮ್ಗೆ ಜನಪ್ರಿಯ ಶಾಸಕರಾದ ಪ್ರದೀಪ್ ಕಿಶೋರ್ ಅವರು ಮಾತಾಡಬೇಕು ಅಂತ ಹೇಳಿ ಮಾಡಿ ಕುಮಾರಸ್ವಾಮಿ ಅವರೇ ಪ್ರಧಾನಿಯ ಮಗ ಮುಖ್ಯಮಂತ್ರಿ ಆಗೋದ್ ಗ್ರೇಟ್ ಅಲ್ಲ ಕನಕಪುರದ ರೈತನ ಮಗ ಉಪ ಮುಖ್ಯಮಂತ್ರಿ ಆಗೋದ್ ಗ್ರೇಟ್ ಒಬಿಸಿ ಸಮುದಾಯದ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಕುಮಾರಸ್ವಾಮಿ ಅವರೇ ವಿಜೇಂದ್ರ ಅವರೇ ನಿಮ್ ಕೈಲಿ ಸಹಿಸಕ್ಕಾಗ್ತಿಲ್ಲ ಕುಮಾರಸ್ವಾಮಿ ಅವರೇ ನಿಮ್ಮ ಸಮುದಾಯದ ಹುಡುಗ ಈ ರಾಜ್ಯಕ್ಕೆ ಉಪಮುಖ್ಯಮಂತ್ರಿ ಆಗಿದ್ದಾರೆ ಸಹಿಸಿಕೊಳ್ಳೋ ಸೌಜನ್ಯೂ ನಿನ್ನಿಲ್ಲ ಅಲ್ವ ಸರ್ ಇವತ್ತು ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಡಿ ಕೆ ಸಾಹೇಬರ ಬಗ್ಗೆ ಇಲ್ಲ ಸಲದ ಆರೋಪಗಳನ್ನ ಮಾಡ್ತಿದ್ದಾರೆ ಕೇಂದ್ರದ ಬಿಜೆಪಿಯವರು ಅರವತ್ತೇಳು ಸಾವಿರ ಕೋಟಿ ರೈತರು ಖರ್ಚು ಮಾಡಬೇಕಾಗಿರೋ ದುಡ್ಡನ್ನ ಖರ್ಚು ಮಾಡಿಲ್ಲ ಇದು ನಾನ್ ಹೇಳ್ತಿಲ್ಲ ಇವತ್ತು ಲಡಾಖ್ ಒಳಗೆ ಚೈನೀಸ್ ಅವ್ರು ಚೈನಾದವ್ರು ಒಳಗ್ ಬಂದ್ರು ನ್ಯಾಷನಲ್ ಸೆಕ್ಯೂರಿಟಿ ಕಾಪಾಡಕ್ ಆಗ್ತಿಲ್ಲ ಬಾಯಿ ಬಡ್ಕೊಂತಾರೆ ಬಿಜೆಪಿ ಬಿಜೆಪಿ ಜೆಡಿಎಸ್ ಕಣ್ರೆಲ್ಲ ಸೇರಿ ಕೆಂಗೇರಿಯಿಂದ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ ಕಣ್ರು ಸ್ಟಾರ್ಟ್ ಮಾಡಿದ್ದಾರೆ ಇವರು ಎಲ್ಲ ಕಣ್ರು ಪಾದಯಾತ್ರೆ ಯಾಕೆ ಮಾಡ್ತಿದಾರೆ ಅವ್ರಿಗೂ ಗೊತ್ತಿಲ್ಲ ಕುಮಾರಸ್ವಾಮಿ ಅವ್ರ ಮನೆ ಬೇಜಾರು ಮಾಡ್ಕೊಂಡ್ರು ಇವತ್ತು ಚಾಲನೆ ಕೊಡಕ್ ಬರ್ತಿದ್ದಾರೆ ನನಗೆ ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿ ಸಾಹೇಬ್ರೆ ದಯವಿಟ್ಟು ನಮ್ಮ ಡಿ ಕೆ ಸಾಹೇಬ್ರ ಬಗ್ಗೆ ಸರ್ ನಲವತ್ತು ವರ್ಷ ಕಷ್ಟಪಟ್ಟು ಒಬ್ಬ ರೈತನ ಮಗ ಇಷ್ಟು ದೂರ ಬರೋದು ನೀವು ಅನ್ಕೊಂಡ ಸುಲಭ ಅಲ್ಲ ಸರ್ ನೀವು ಬರೋವಾಗ ನಿಮ್ಮ ತಂದೆ ಒಂದು ರಾಜಮಾರ್ಗ ಹಾಕೊಟ್ಟಿದ್ರು ಆದ್ರೆ ಡಿ ಕೆ ರಾಜಮಾರ್ಗ ಇರಲಿಲ್ಲ ಸಿ ಬಿ ಐ ಇಡಿ ಯಾವ ಎದುರಿಲ್ಲ ಕೂದು ಮುಟ್ಟ ತಾಕತ್ತು ಇಲ್ಲ ಇವತ್ತು ಎಷ್ಟೇ ಸ್ಟ್ರಗಲ್ ಆದ್ರೂ ಕರ್ನಾಟಕದಲ್ಲಿ ಪಾರ್ಟಿ ಕಟ್ಟಿ ಇವತ್ತು ಒಬ್ಬ ಸಾಮಾನ್ಯ ಹುಡುಗನು ಏನಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬ್ರ ನಮ್ಮೆಲ್ರಿಗೂ ನಿದರ್ಶನ ನಾನು ಈ ವೇದಿಕೆ ಬಹಳ ದಿನದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜನತೆಯ ಮನಸ್ಫೂರ್ತಿಯಾಗಿ ಒಂದು ಮಾತು ಕೇಳಬೇಕು ಅಂತಿದ್ದೀನಿ ನಿಮ್ಮ ಮನೆ ಮಗನಾಗಿ ಸುರೇಶನ ಇಷ್ಟು ದುಡಿದ್ರಲ್ಲ ನಮ್ಮ ಸುರೇಶ್ ಅಣ್ಣಗೆ ಗ್ರಾಮಾಂತರ ಜನ ಮೋಸ ಮಾಡಿದ್ರಿ ಸರ್ ನಾನು ಅವ್ರ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ ನಿಜವಾಗ್ಲೂ ಅವ್ರ ಮನೆ ಮಗನಾಗಿ ಹಳ್ಳಿಗಳಲ್ಲಿ ಅವರು ಅಷ್ಟು ಕಷ್ಟಪಟ್ಟು ಇವತ್ತು ಮಾಡಿದ್ರು ನನ್ನ ನಂಬಿಕೆ ಇದೆ ನಮ್ಮ ಸುರೇಶ್ ಅಣ್ಣ ಮತ್ತೆ ಗ್ರೇಟ್ ಲೀಡರ್ ಆಗಿ ಈ ರಾಜ್ಯದ ಒಂದು ಮುನ್ನುಡಿ ಬರೆಯುವ ನಾಯಕ ನಮ್ಮ ಸುರೇಶ್ ಅಣ್ಣ ಡಿ ಕೆ ಶಿವಕುಮಾರ್ ಸರ್ ಮತ್ತೆ ಮುನ್ನಲೆ ಬರ್ತಾರೆ ನಾನು ಎಲ್ರಿಗೂ ಹೇಳೋದಿಷ್ಟೇ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವ್ರಿಗೆ ಮೂಢ ಅಂತಾರೆ ರಾಜ್ಯಪಾಲರು ಗೌರವಾನ್ವಿತ ರಾಜ್ಯಪಾಲರು ನೋಟಿಸ್ ಕಳಿಸ್ತಾರೆ ನನ್ನ ಗೌರವಾನ್ವಿತ ರಾಜ್ಯಪಾಲರು ದೆಹಲಿಗೆ ಹೋಗ್ತಾರೆ ಇವತ್ತು ಸಂಜೆ ದೆಹಲಿಯಿಂದ ವಾಪಸ್ ಬರ್ತಾರೆ ಯಾಕೆ ಇಷ್ಟು ಆತುರದ ನಿರ್ಧಾರ ರಾಜ್ಯಪಾಲರ ಕಚೇರಿ ತಗೊಳ್ತು ಅನ್ನೋದು ನನ್ನ ಪ್ರಶ್ನೆ ರಾಜ್ಯಪಾಲರ ಬಗ್ಗೆ ಪ್ರಶ್ನೆ ಮಾಡೋ ಅಷ್ಟು ದೊಡ್ಡವ್ ನಾನಲ್ಲ ಆದ್ರೆ ಅಷ್ಟು ಆತುರದ ನಿರ್ಣಯ ರಾಜ್ಯಪಾಲರ ಕಚೇರಿಗೆ ಅವಶ್ಯಕತೆ ಇರ್ಲಿಲ್ವ ಅನ್ನೋದು ಒಂದಿದೆ ಇದು ಹೇಳ್ತೀನಿ ನಮ್ ಸಿದ್ದರಾಮಯ್ಯ ಸಾಹೇಬರು ನಮ್ ಡಿ ಕೆ ಸಾಹೇಬರು ಯಾವುದೇ ತಪ್ಪು ಮಾಡಿಲ್ಲ ಯಾವುದೇ ತಪ್ಪು ಮಾಡಿಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಕೊಟ್ಟಿದೆ ಸರ್ ಐವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಬಡವರಿಗೆ ಅವರು ಹೇಳ್ತಾರೆ ಅದಾನಿ ಅಂಬಾನಿ ಟ್ಯಾಕ್ಸ್ ಅವಾಯ್ಡ್ ಮಾಡುವಾಗ ಆರ್ಥಿಕತೆ ಬಗ್ಗೆ ಪಕ್ಕ ಇಲ್ಲ ಕೂಲಿ ಮಾಡೋರ್ಗೆ ಬಡವರಿಗೆ ಎಸ್ ಸಿ ಎಸ್ ಗಳಿಗೆ ದಲಿತರಿಗೆ ಹಿಂದುಳಿದವರಿಗೆ ನಾವ್ ಎರಡೆರಡು ಸಾವಿರ ರೂಪಾಯಿ ಕೊಟ್ಟರೆ ಅವ್ರಿಗೆ ಆರ್ಥಿಕತೆ ಕುಸಿಯುತ್ತಂತೆ ಅವರಿಗೆ ಒಬ್ರು ಕೂಡ ವಿಜೇಂದ್ರ ಅವರು ಮಾನ್ಯ ವಿಜೇಂದ್ರ ಅವರೇ ಯಡಿಯೂರಪ್ಪನವ್ರ ಅನ್ನೋ ಎಲಿಜಿಬಿಲಿಟಿ ಬಿಟ್ರೆ ಮತ್ತೆ ಯಾವ ಎಲಿಜಿಬಿಲಿಟಿ ಇದೆ ಸರ್ ನಿಮ್ಗೆ ಮಾನ್ಯ ಅಶೋಕ ಸಾಹೇಬ್ರೆ ಅದ್ ಏನ್ ಪಾದಯಾತ್ರೆ ಮಾಡ್ತಿದಾರೋ ಅಲ್ಲಿ ಅವ್ರಿಗಿಂತ ಪೊಲೀಸವರೇ ಜಾಸ್ತಿ ಕಾಣಿಸಿದ ನನ್ಗೆ ನಾನ್ ನೋಡ್ಕೊಂಡು ಬರ್ತಿದ್ದೆ ಒಂದವರು ಅವ್ರಿಗಿಂತ ಪೊಲೀಸವರೇ ಹೆಚ್ಚು ಕಾಣಿಸಿದ್ರು ಮತ್ತೆ ಅಲ್ಲಿ ನೋಡಿದ್ರೆ ಅವ್ರು ಹೇಳ್ತಾ ಇದ್ದಾರೆ ಸ್ಪೀಚ್ ಮಾಡೋರು ಲಕ್ಷಾಂತರ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅಂತಾರೆ ಬಿಜೆಪಿಗೆ ಪಾಠ ಕಲಿಸಿದೀವಿ ಮೊನ್ನೆ ನೂರ ಮೂವತ್ತಾರು ಸೀಟ್ ರಾಜ್ಯ ಸರ್ಕಾರ ನಾವು ಗೆದ್ದಿದೀವಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಇರಬೇಕು ಜೈ ಸಿದ್ದರಾಮಯ್ಯ ಜೈ ಡಿ ಕೆ ಶಿವಕುಮಾರ್